Modi ಸರ್ಕಾರದ ವಕ್ಫ್ ಕಾಯ್ದೆಗೆ ಸಂಬಂಧಿಸಿ ಸುಪ್ರೀಂ ಕೋರ್ಟ್ ನೀಡಿರುವ ಮಧ್ಯಂತರ ತೀರ್ಪು ಯಾವ ಕಡೆಗೆ ಸೂಚನೆಯನ್ನು ಕೊಡುತ್ತೆ? ಈ ನೂರ ಇಪ್ಪತ್ತೆಂಟು ಪುಟಗಳ ಮಧ್ಯಂತರ ತೀರ್ಪಿನಿಂದ ಅಂತಿಮ ತೀರ್ಪು ಹೇಗೆ ಬರಬಹುದು ಎಂಬುದನ್ನು ಊಹಿಸಬಹುದಾ? ವಕ್ಫ್ ಕಾಯ್ದೆಯ ವಿರುದ್ಧ ನಡೆದ ಪ್ರತಿಭಟನೆಗಳಲ್ಲಿ ವಿರೋಧಿಸಲಾದ ಅಂಶಗಳಿಗೆ ಈ ತೀರ್ಪಿನಲ್ಲಿ ಸ್ಟೇ ನೀಡಲಾಗಿದೆಯಾ? ಈ ತೀರ್ಪನ್ನು ಸ್ವಾಗತಿಸಬೇಕಾ ಅಥವಾ ಕಾದು ನೋಡಬೇಕಾ? ಮಧ್ಯಂತರ ತೀರ್ಪನ್ನು Congress ಸ್ವಾಗತಿಸಿದೆ, BJP ಯು ಸ್ವಾಗತಿಸಿದೆ, ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಕೂಡ ಸ್ವಾಗತಿಸಿದೆ. ಆದರೆ ಸ್ವಾಗತದ ಈ ಪೈಪೋಟಿಯಲ್ಲಿ ನಿಜಕ್ಕೂ ಗಮನಿಸದೆ ಹೋದ ಸಂಗತಿಗಳಿವೆಯಾ? ಈ ಮಧ್ಯಂತರ ತೀರ್ಪನ್ನು ಎಷ್ಟರವರೆಗೆ ಸ್ವಾಗತಿಸಬೇಕು, ಎಷ್ಟರವರೆಗೆ ಪ್ರಶ್ನಿಸಬೇಕು, ಎಲ್ಲಿಯವರೆಗೆ ನಿರೀಕ್ಷಿಸಬೇಕು? ಒಂದು ನಿಮಿಷ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ವಕ್ಫ್ ಕಾಯ್ದೆಯ ವಿರುದ್ಧ ನಡೆದ ಪ್ರತಿಭಟನೆಗಳಲ್ಲಿ ಆಕ್ಷೇಪಿಸಲಾದ ಬಹುತೇಕ ನಿಯಮಗಳು ಸ್ಟೇಯಿಂದ ತಪ್ಪಿಸಿಕೊಂಡಿದೆ. ಆದ್ದರಿಂದಲೇ ಈ ಕಾಯ್ದೆಯ ಬಗ್ಗೆ ಸುಪ್ರೀಂ ಕೋರ್ಟ್ ನೀಡುವ ಅಂತಿಮ ತೀರ್ಪು ಆಶಾದಾಯಕವಾಗಿ ಇರಬಹುದೋ ಅಥವಾ ಇರಲಾರದೋ ಎಂಬ ಸಂಶಯ ಮೂಡುತ್ತೆ. ಯಾಕಂದ್ರೆ ಒಂದು, ವಕ್ಫ್ ಮಂಡಳಿಗೆ ಮುಸ್ಲಿಮೇತರರನ್ನು ನೇಮಿಸುವ ಕೇಂದ್ರ ಸರ್ಕಾರದ ನಿರ್ಧಾರವನ್ನು ಮುಸ್ಲಿಂ ಸಮುದಾಯ ತೀವ್ರವಾಗಿ ವಿರೋಧಿಸಿತ್ತು. ಆದರೆ ಈ ವಿರೋಧಕ್ಕೆ ಸುಪ್ರೀಂ ಕೋರ್ಟಿನ ಮಧ್ಯಂತರ ತೀರ್ಪಿನಲ್ಲಿ ಸಂಪೂರ್ಣ ಮಾನ್ಯತೆ ಸಿಕ್ಕಿಲ್ಲ. ಈ ನೇಮಕಕ್ಕೆ ಸ್ಟೇಯನ್ನು ಕೊಟ್ಟಿಲ್ಲ. ಅದರ ಬದಲು ರಾಜ್ಯ ವಕ್ಫ್ ಮಂಡಳಿಯಲ್ಲಿ ಮೂವರು ಮತ್ತು ಕೇಂದ್ರ ವಕ್ಫ್ ಮಂಡಳಿಯಲ್ಲಿ ನಾಲ್ಕಕ್ಕಿಂತ ಹೆಚ್ಚು ಮುಸ್ಲಿಮೇತರ ಸದಸ್ಯರು ಇರಬಾರದು ಎಂಬ ಮಿತಿಯನ್ನಷ್ಟೇ ಹೇರಿದೆ. ಈ ಮೂಲಕ ವಕ್ಫ್ ಮಂಡಳಿಗೂ ಮುಸ್ಲಿಮೇತರರನ್ನು ನುಸುಳಿಸುವ ಕೇಂದ್ರ ಸರ್ಕಾರದ ತಂತ್ರ ಯಶಸ್ವಿಯಾಗಿದೆ. ಈವರೆಗೆ ವಕ್ಫ್ ಮಂಡಳಿಯಲ್ಲಿ ಮುಸ್ಲಿಮೇತರ ಸದಸ್ಯರಿಗೆ ಅವಕಾಶವೇ ಇರಲಿಲ್ಲ. ಎರಡು, ಈ ಹಿಂದಿನ ಕಾಯ್ದೆಯಲ್ಲಿ ಬುಡಕಟ್ಟು ಸಮುದಾಯದಲ್ಲಿ ಗುರುತಿಸಿಕೊಂಡಿರುವ ಮುಸ್ಲಿಮರು ತಮ್ಮ ಭೂಮಿಯನ್ನು ವಕ್ಫ್ ಮಾಡುವುದಕ್ಕೆ ಅವಕಾಶ ಇತ್ತು. ಆದರೆ modi ಸರ್ಕಾರ ತಂದ ಕಾಯ್ದೆಯಲ್ಲಿ ಇದನ್ನು ರದ್ದುಪಡಿಸಲಾಗಿತ್ತು. ಇದಕ್ಕೆ ಸ್ಟೇ ನೀಡಲು ಸುಪ್ರೀಂ ಕೋರ್ಟ್ ನಿರಾಕರಿಸುವ ಮೂಲಕ modi ಸರ್ಕಾರದ ಕಾಯ್ದೆಯನ್ನು ಸಮರ್ಥಿಸಿದೆ. ಬುಡಕಟ್ಟು ಸಮುದಾಯದ ಮುಸ್ಲಿಮರು ಈಶಾನ್ಯ ಭಾರತ ಮತ್ತು ಕಾಶ್ಮೀರದಲ್ಲಿ ಸಾಕಷ್ಟು ಮಂದಿ ಇದ್ದಾರೆ. ಇದೀಗ ಈ ಸಮುದಾಯವು ದಾನ ಮಾಡಿರುವ ವಕ್ಫ್ ಸೊತ್ತಿನ ಪರಿಸ್ಥಿತಿ ಏನು ಅನ್ನೋದು ಖಂಡಿತ ಗೊತ್ತಿಲ್ಲ. ಬಹುಶಃ ಸರ್ಕಾರಕ್ಕೆ ಅವನ್ನು ಕಿತ್ತುಕೊಳ್ಳುವುದಕ್ಕೆ ಅವಕಾಶ ಮುಕ್ತವಾದಂತಾಗಿದೆಯೋ ಅದು ಗೊತ್ತಿಲ್ಲ. ಮೂರು, ಹನ್ನೆರಡು ವರ್ಷಗಳಿಂದ ಓರ್ವ ವ್ಯಕ್ತಿ ಭೂಮಿಯನ್ನು ವಶದಲ್ಲಿಟ್ಟುಕೊಂಡ್ರೆ ಅದರ ಮಾಲಕತ್ವ ಆತನದ್ದೇ ಆಗುತ್ತದೆ ಎಂಬುದು modi ಸರ್ಕಾರದ ವಕ್ಫ್ ಕಾಯ್ದೆ ಹೇಳುತ್ತೆ. ಮುಸ್ಲಿಂ ಸಮುದಾಯ ಈ ನಿಯಮವನ್ನು ತೀವ್ರವಾಗಿ ವಿರೋಧಿಸಿತ್ತು. ಆದರೆ ಸುಪ್ರೀಂ ಕೋರ್ಟು ಈ ಬಹುಮುಖ್ಯ ನಿಯಮಕ್ಕೆ ಸ್ಟೇಯನ್ನೇ ನೀಡಿಲ್ಲ.
ಆದ್ದರಿಂದ ಭಾರಿ ಪ್ರಮಾಣದಲ್ಲಿ ವಕ್ಫ್ ಆಸ್ತಿಗಳು ಪರಭಾರೆಯಾಗುವುದಕ್ಕೆ ಅವಕಾಶ ಮುಕ್ತವಾದಂತಾಗಿದೆ. ನಾಲ್ಕು, ಭಾರತೀಯ ಪುರಾತತ್ವ ಇಲಾಖೆಯ ಅಡಿಯಲ್ಲಿರುವ ಸ್ಮಾರಕಗಳಿಗೆ ಈ ಹಿಂದೆ ವಕ್ಫ್ ಸ್ಥಾನಮಾನ ನೀಡಲಾಗಿತ್ತು. modi ಸರ್ಕಾರದ ವಕ್ಫ್ ಕಾಯ್ದೆಯು ಇದನ್ನು ರದ್ದುಪಡಿಸಿತ್ತು. ಇದೀಗ ಸುಪ್ರೀಂ ಕೋರ್ಟು ಈ ರದ್ದನ್ನು ಸರಿಯಾದ ಕ್ರಮ ಎಂದು ಎತ್ತಿ ಹೇಳಿದೆ. ಐದು, ವಿವಾದಿತ ವಕ್ಫ್ ಆಸ್ತಿಯ ಕುರಿತು ನಿರ್ಣಯ ಕೈಗೊಳ್ಳಲು modi ಸರ್ಕಾರ ಜಿಲ್ಲಾಧಿಕಾರಿಗೆ ಅಧಿಕಾರ ನೀಡಿತು. ಇದನ್ನು ಮುಸ್ಲಿಂ ಸಮುದಾಯ ತೀವ್ರವಾಗಿ ವಿರೋಧಿಸಿತ್ತು. ಇದೀಗ ಸುಪ್ರೀಂ ಕೋರ್ಟ್ ಕೂಡ ಈ ವಿರೋಧವನ್ನು ಪರಿಗಣಿಸಿದೆ ಮತ್ತು ಈ ನಿಯಮಕ್ಕೆ ತಡೆ ಹೇರಿದೆ. ಆರು, ಓರ್ವ ವ್ಯಕ್ತಿ ತನ್ನ ಆಸ್ತಿಯನ್ನು ವಕ್ಫ್ ಮಾಡಬೇಕಾದ್ರೆ ಕನಿಷ್ಠ ಐದು ವರ್ಷಗಳ ಪ್ರಾಕ್ಟೀಸಿಂಗ್ ಮುಸ್ಲಿಂ ಆಗಿರಬೇಕು ಎಂಬ ನಿಯಮಕ್ಕೂ ಮುಸ್ಲಿಂ ಸಮುದಾಯ ವಿರೋಧ ವ್ಯಕ್ತಪಡಿಸಿತು. ಸುಪ್ರೀಂ ಕೋರ್ಟ್ ತನ್ನ ಮಧ್ಯಂತರ ತೀರ್ಪಿನಲ್ಲಿ ಈ ನಿಯಮಕ್ಕೆ ತಡೆಯನ್ನು ಹೇರಿದೆ. ಏಳು, ಸುದೀರ್ಘ ಕಾಲದಿಂದ ಧಾರ್ಮಿಕ ಅಥವಾ ದತ್ತಿ ಚಟುವಟಿಕೆಗಳಿಗೆ ಬಳಸಲಾಗ್ತಾ ಇದೆ ಎಂಬ ಏಕೈಕ ಕಾರಣಕ್ಕಾಗಿ ಅದನ್ನು ವಕ್ಫ್ ಬೈ ಯೂಸ್ ಅನ್ನುವಂತಿಲ್ಲ ಎಂದು ಕೇಂದ್ರ ಸರ್ಕಾರ ಹೇಳಿತು. ಸುಪ್ರೀಂ ಕೋರ್ಟ್ ಕೂಡ ಅದನ್ನು ಒಪ್ಪಿದೆ ಮತ್ತು ಅದಕ್ಕೆ ತಡೆ ನೀಡಲು ನಿರಾಕರಿಸಿದೆ. ಎಂಟು, ಮುಸ್ಲಿಮೇತರರು ತಮ್ಮ ಆಸ್ತಿಯನ್ನು ವಕ್ಫ್ ಮಾಡೋದಕ್ಕೆ ಈ ಹಿಂದಿನ ಕಾಯ್ದೆಯಲ್ಲಿ ಅವಕಾಶ ಇತ್ತು. modi ಸರ್ಕಾರ ಅದನ್ನು ರದ್ದುಪಡಿಸಿತು. ಈ ಬಗ್ಗೆ ಮುಸ್ಲಿಂ ಸಮುದಾಯ ಬಹುಮುಖ್ಯ ಪ್ರಶ್ನೆಯನ್ನು ಎತ್ತಿತು. ಮುಸ್ಲಿಂ ವ್ಯಕ್ತಿ ದೇವಾಲಯಕ್ಕೆ ತನ್ನ ಭೂಮಿಯನ್ನು ದಾನ ಮಾಡುವುದಕ್ಕೆ ಈ ದೇಶದಲ್ಲಿ ವಿರೋಧ ಇಲ್ಲದೆ ಇರುವಾಗ ಮುಸ್ಲಿಮೇತರ ವ್ಯಕ್ತಿಗಳಿಗೆ ಯಾಕೆ ಈ ವಿರೋಧ ಎಂದು ಮುಸ್ಲಿಂ ಸಮುದಾಯ ಪ್ರಶ್ನಿಸಿತು. ಇದೀಗ ಸುಪ್ರೀಂ ಕೋರ್ಟ್ ಮುಸ್ಲಿಂ ಸಮುದಾಯದ ವಿರೋಧವನ್ನು ನಿರ್ಲಕ್ಷಿಸಿದೆ ಮತ್ತು modi ಸರ್ಕಾರದ ನಿಯಮವನ್ನು ಎತ್ತಿ ಹಿಡಿದಿದೆ. ಅಂದಹಾಗೆ ಈ ತೀರ್ಪು ಮಧ್ಯಂತರ ಎಂಬುದು ನಿಜ, ಅಂತಿಮ ತೀರ್ಪು ಬರುವುದಕ್ಕೆ ಇನ್ನೂ ಸಮಯ ಇದೆ ಎಂಬುದು ನಿಜ. ಆದರೆ ಈಗಿನ ಬೆಳವಣಿಗೆಯನ್ನ ನೋಡಿದ್ರೆ ಸಂಪೂರ್ಣ ಯಾರಿಗೂ ತೃಪ್ತಿ ಇಲ್ಲ ಎಂಬ ಪರಿಸ್ಥಿತಿ ಇದೆ. ಏಪ್ರಿಲ್ ಮೂರರಂದು ಲೋಕಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆ ಅಂಗೀಕಾರಗೊಂಡಿತು. ಬಳಿಕ ಸೆಪ್ಟೆಂಬರ್ ಹದಿನೈದರ ಈ ಮಧ್ಯಂತರ ತೀರ್ಪಿನವರೆಗೆ ಹತ್ತು ಹಲವು ಚರ್ಚೆಗಳು ನಡೆದಿವೆ, ಬೆಳವಣಿಗೆಗಳು ನಡೆದಿವೆ. ಈ ಕಾಯ್ದೆಯನ್ನು ಪ್ರಶ್ನಿಸಿ ಸಲ್ಲಿಸಲಾದ ಅರ್ಜಿಯ ವಿಚಾರಣೆ ನಡೆಸಿ ಮೇ ಇಪ್ಪತ್ತೆರಡರಂದು ಸುಪ್ರೀಂ ಕೋರ್ಟ್ ತೀರ್ಪನ್ನ ಕಾಯ್ದಿರಿಸಿತ್ತು. ಮುಖ್ಯ ನ್ಯಾಯಾಧೀಶರಾದ ಬಿ ಆರ್ ಗವಾಯಿ ಮತ್ತು ನ್ಯಾಯಮೂರ್ತಿ ಅಗಸ್ಟಿನ್ ಜಾರ್ಜ್ ಮಸಿಹಾ ಅವರಿದ್ದ ಪೀಠ ಇದೀಗ ಮಧ್ಯಂತರ ತೀರ್ಪು ನೀಡಿದೆ. ಇದೇ ವೇಳೆ ಈ ಕಾಯ್ದೆಯನ್ನು ಸಂಪೂರ್ಣವಾಗಿ ತಡೆಯಲು ಬೇಕಾದ ಕಾರಣ ಸಿಕ್ಕಿಲ್ಲ ಎಂದು ನ್ಯಾಯಾಧೀಶರು ಹೇಳಿದ್ದಾರೆ. ಆದರೆ ಇಲ್ಲೊಂದು ಪಾಸಿಟಿವ್ ಅಂಶ ಇದೆ. ಕಾಯ್ದೆಯ ಸಾಂವಿಧಾನಿಕ ಸಿಂಧುತ್ವ ಪ್ರಶ್ನಿಸಿದ್ದ ಅರ್ಜಿಗಳ ವಿಚಾರಣೆಯನ್ನು ಇನ್ನೂ ಕೋರ್ಟ್ ಕೈಗೆತ್ತಿಕೊಂಡಿಲ್ಲ. ಆದ್ದರಿಂದ ನಿರೀಕ್ಷೆ ಇಟ್ಕೊಳ್ಬಹುದು. ಅಂತೂ ಮಧ್ಯಂತರ ತೀರ್ಪಿನಲ್ಲಿ modi ಸರ್ಕಾರ ಬಯಸಿದ ಕೆಲವು ಬದಲಾವಣೆಗಳಿಗೆ ಅಂಗೀಕಾರ ಸಿಕ್ಕಿದೆ. ವಕ್ಫ್ ಮಂಡಳಿಯ ಒಳಗೆ ಮೊಟ್ಟ ಮೊದಲ ಬಾರಿ ಮುಸ್ಲಿಮರನ್ನು ಸೇರಿಸುವ ಪ್ರಯತ್ನಕ್ಕೆ ಕೇಂದ್ರ ಸರ್ಕಾರಕ್ಕೆ ಯಶಸ್ಸು ಸಿಕ್ಕಿದೆ. ಇದೇ ವೇಳೆ ಜಿಲ್ಲಾಧಿಕಾರಿಗಳ ಮೂಲಕ ವಕ್ಫ್ ಭೂಮಿಯನ್ನು ವಶಕ್ಕೆ ಪಡೆಯುವ ಕೇಂದ್ರ ಸರ್ಕಾರದ ತಂತ್ರಕ್ಕೆ ತಡೆಯೂ ಬಿದ್ದಿದೆ.
ಆದ್ದರಿಂದ ಈ ಮಧ್ಯಂತರ ತೀರ್ಪಿಗೆ ಅತೀವ ಹಿಗ್ಗಬೇಕಾಗಿಯೂ ಇಲ್ಲ, ಅತೀವ ಕುಗ್ಗಬೇಕಾಗಿಯೂ ಇಲ್ಲ ಅಷ್ಟೇ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.